PGಲಿ ಇರ್ತೀನಿ ಅಂತ ಒಂದು ಸಾಂಗ್ ಇದೆ ಅಲ್ಲ, ಅದು ನೆನಪಾಗ್ತೈತೆ ನನ್ಗೆ. ನೋಡ್ರಿ, ಸೌಂದರ್ಯ ಏನೋ ಚೆನ್ನಾಗಿದೆ, ಆದರೆ 8 ಕಿಲೋಮೀಟ್ರ್ ಬೆಟ್ಟ ಹತ್ತೋಕ ನಮ್ಮ ಸೌಂದರ್ಯನೇ ಹೋಗ್ಬಿಡುತ್ತೆ, ಹಂಗಾಗೈತೆ ಪೊಸಿಷನು. ಏನಿದೆ ಮೇಲ್ಗಡೆ ಎಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಆದರೂ ಚೆನ್ನಾಗಿ ತಂಪಾದ ಗಾಳಿ, ತಂಪಾದ ವಾತಾವರಣ ಎಲ್ಲ ಚೆನ್ನಾಗಿದೆ. ಯಾವುದೋ ಒಂದು ವೆಹಿಕಲ್ನೂ ಬರಲಿಲ್ಲ ಸ್ನೇಹಿತರೆ ಡ್ರಾಪ್ ಹಾಕೋಣ ಅಂದರೆ. ಎಲ್ಲ ಫ್ಯಾಮಿಲಿ ಜೊತೆ ಕಾರಲ್ಲಿ ಬಂದಿದ್ದಾರೆ. ನಾ ಒಬ್ಬನೇ ನಡ್ಕೊಂಬತ್ತಾ ಇದ್ದೀನಿ, ಯಾರೋ ಫ್ರೆಂಡ್ಸ್ ಇಲ್ಲ. ಇಲ್ಲೇನೋ ಪಾರ್ಕ್ ಸಿಸ್ಟಮ್ ಥರ ಇದೆ ಒಂದು, ನೋಡಿ. ನೀವು ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ಮೆಂಟ್ ಮಾಡಿ ನೋಡ್ಬೋದು ನೀವೆಲ್ಲ. ವಿಶ್ರಾಂತಿ ಸ್ಥಳ, ಸೂರ್ಯೋದಯ ವೀಕ್ಷಣೆ ಸ್ಥಳ ನೋಡಿ ಇದೆ. ಸೂರ್ಯ ಉದಯದ ವೀಕ್ಷಣಾ ಸ್ಥಳ ಇದು. ಬರ್ರಿ ನೋಡೋಣ ಮುಂದೆ ಇನ್ನೂ ಏನೇನಿದೆಯೋ. ನಾನಂತೂ ಹತ್ತು ಹತ್ತಿ ಹತ್ತಿ ಸುಸ್ತಾಗ್ಬಿಟ್ಟಿದ್ದೀನಿ. 7 ಕಿಲೋಮೀಟ್ರು, 7.5 ಕಿಲೋಮೀಟ್ರು ನಡ್ಕೊಂಡು ಬಂದಿದ್ದೀನಿ ನೋಡ್ರಿ. ಇಲ್ಲಿಂದನೇ ಸೂರ್ಯ ಉದಯದ ಸ್ಥಳ. ಅಲ್ಲೇ ಟೈಮ್ ಆಗ್ಬಿಟ್ಟೈತೆ. 6:30 ಮೇಲೆ ಹತ್ತಕ್ಕೆ ಬಿಡಲ್ವಂತೆ. ನಾವು ಅಲ್ಲೇ ಹತ್ಬಿಟ್ಟಿದ್ದೀವಿ. ಇಲ್ಲೇಕೆ ಟೈಮಿಂಗ್ಸ್ ಎಲ್ವೇನೋ ಗೊತ್ತಿಲ್ಲ ನನಗೂ. ನೋಡೋಣ ಬನ್ನಿ, ಇನ್ನು ಮೇಲ್ಗಡೆ ಎಲ್ಲ ತೋರಿಸ್ತೀನಿ ನಿಮಗೆ. ಆದರೂ ನಮ್ಮ ಪ್ರತಿಫಲಕ್ಕೆ ನೀವು ದಯವಿಟ್ಟು ಸಹಕಾರ ನೀಡಬೇಕು. ನಿಮಗೆಲ್ಲ ತೋರಿಸ್ಬೇಕು ಅಂತ ಬಂದಿದ್ದೀನಿ, ನೀವೆಲ್ಲ ನನಗೆ ಪ್ರೋತ್ಸಾಹ ಮಾಡಬೇಕು. ನೋಡಿರಿ, ಇಲ್ಲೆಲ್ಲ ಕುಂತ್ಕೊಳಕ್ಕೆ ಚೇರೆಲ್ಲ ಇದೆ. ಒಬ್ಬೊಬ್ರು ನಡ್ಕೊಂಬಂದಿರ್ತಾರೆ, ಅವ್ರಿಗೆ ವಿಶ್ರಾಂತಿ ಬೇಕು ಅಂತ ಇಲ್ಲೆಲ್ಲ ಹಾಕಿದ್ದಾರೆ ಕುಂತ್ಕೊಳಕ್ಕೆ. ರೆಸ್ಟ್ ಪ್ಲೇಸ್ ಅದು, ಆರಾಮಾಗಿ ರೆಸ್ಟ್ ಮಾಡ್ಬೋದು. ಬನ್ನಿ ನೋಡೋಣ, ಇನ್ನು ಸ್ವಲ್ಪ ದೂರ ಇದೆ, ತೋರಿಸ್ತೀನಿ ಏನೇನಿದೆ ಅಂತ. ಹಸಿರು ಎಲ್ಲ ನೋಡ್ಬೋದು ನೀವೆಲ್ಲ ಹಸಿರುನ, ಎಲ್ಲ ಕಡೆ ಹಸಿರು. ಈ ಥರ ಇದ್ದರೆ ಗಿಡವನ್ನು ಬೆಳೆಸಿ ಅಥವಾ ಮರವನ್ನು ಬೆಳೆಸಿ ನಾಡನ್ನು ಉಳಿಸಿ ಅಂತ ಅವಾಗೇ ಜನಗಳಿಗೆ ಗೊತ್ತು, ಅವಾಗಿನ ಜನಗಳಿಗೆ ಗೊತ್ತು ಮರ ಬೆಳೆಸಿ ನಾಡು ಉಳಿಸಿ ಅಂತ. ಆದರೆ ಇವಾಗ ಎಲ್ಲ ಕಡೆ ಮರ ಕಟ್ ಮಾಡ್ತಾ ಇದ್ದಾರೆ, ಮರನೂ ಉಳಿಸ್ತಾ ಇಲ್ಲ, ನಾಡೂ ಉಳಿಸ್ತಾ ಇಲ್ಲ. ನೋಡ್ಬೋದು ನೀವೆಲ್ಲ, ಎಲ್ಲ ನೋ ಪಾರ್ಕಿಂಗ್ ಇದು. ಇನ್ನೂ ಎಷ್ಟು ದೂರ ಆಗುತ್ತೋ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಬನ್ನಿ ನೋಡೋಣ. ಅಲ್ಲಿ ನಡೆಯೋಕ್ಕಾಗಲ್ಲ, ಇಲ್ಲಿ ಶಾರ್ಟ್ ಕಟ್ ಇದೆ ಅಂತೆ ದೇವಸ್ಥಾನಕ್ಕೆ, ಮೇಲ್ಗಡೆ ದೇವಸ್ಥಾನ ಐತೆ. ಮೆಟ್ಲಾಗ ನಡ್ಕೊಂಡು ಹೋಗ್ತೀನಿ, ರೋಡಾಗ ಹಸಿನಿ ನಡ್ಕೊಂಡು ಹೋಗೋಣ. ಯಾವುದಾದ್ರೂ ಆಟೋ ಗೀಟೋ ಬಂದರೆ ಹೋಗೋಣ ಅಂದ್ಕೊಂಡೆ, ಬರೀ ಕಾರ್ಗಳೇ ಬರ್ತಾಯಿದ್ವು. ಹಂಗಾಗಿ ನಾನು ರೋಡಲ್ಲೇ ನಡೆಯೋಕ್ಕಾಗ್ದಿರ ಹಿಂಗೆ ಶಾರ್ಟ್ ಕಟ್ಟಲ್ಲಿ ಹೋಗ್ತಾಯಿದ್ದೀನಿ. ನಡೆದು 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 ಸುಸ್ತಾಗ್ಬಿಡೈತೆ. ಇಲ್ಲಿ ಬೇರೆ ಯಾವುದೋ ಮೆಟ್ಲಿದೆ, ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಹಿಂಗೆ ಹೋಗ್ತೀನಿ, ನೋಡೋಣ ಬರ್ರಿ. ಏನು ಸ್ವಲ್ಪ ದೂರ ಇದೆ ಬೆಟ್ಟ. ಫಸ್ಟ್ಗೆ ಸಿಕ್ತು Mayura fine top Nandigiridhama food kiosk ಅಂತ. ಇದು ಬಸ್ ಏನು ನೋಡ್ತಾ ಇದ್ದೀರಾ, ಕರ್ನಾಟಕ ಪ್ರವಾಸೋದ್ಯಮ ಅಂತ. ಅಲ್ಲಿಂದ ಪಾರ್ಕಿಂಗ್ ಪ್ಲೇಸಿಂದ ಬೆಟ್ಟದ ಮೇಲಕ್ಕೆ 25 ರೂಪಾಯಿ. ಇಲ್ಲಿ ಬರ್ರಿ ನೋಡೋಣ, ತೋರಿಸ್ತೀನಿ ಇಲ್ಲೇನಿದೆ ಅಂತ. ಸ್ನೇಹಿತರೆ, ಇಲ್ಲಿಂದ ಯೋಗಾನಂದೀಶ್ವರ ದೇವಸ್ಥಾನ, ನಂದಿ ಊರೊಳಗಡೆ ಇರೋದು ಭೋಗಾನಂದೇಶ್ವರ, ಬೆಟ್ಟದ ಮೇಲಿರೋದು ಯೋಗಾನಂದೀಶ್ವರ. ನೋಡಿ ಇಲ್ಲಿ ಬರ್ದಿದೆ ಬೋರ್ಡಲ್ಲಿ ಯೋಗಾನಂದೀಶ್ವರ ಸ್ವಾಮಿ ದೇವಾಲಯ ಅಂತ. ನೋಡ್ಬೋದು ನೀವಿಲ್ಲಿ ಯೋಗಾನಂದೇಶ್ವರ ಸ್ವಾಮಿ ದೇವಾಲಯ ಅಂತ. ಬರ್ರಿ ಹೋಗೋಣ.
ಸ್ನೇಹಿತರೆ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಮೆಟ್ಲು ಮೇಲಿಂದ ಪಾರ್ಕಿಂಗ್ ಪ್ಲೇಸ್ವರೆಗೂ 1.5 ಕಿಲೋಮೀಟ್ರ್ ಆಗುತ್ತೆ ಬೆಟ್ಟದಿಂದ. ನಡ್ಕೊಂಡು ಹೋಗ್ತೀನಿ. ನೋಡ್ಬೋದು ನೀವು, ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟೆಲ್ಲ ಹಿಂಗೆ ಇರಲಿಲ್ಲ. ನಾನು 9 ವರ್ಷದ ಹಿಂದೆ ಬಂದಾಗ ಈ ಥರ ಎಲ್ಲ ಇರಲಿಲ್ಲ. ಬಟ್ ಇತ್ತು ಅಂದರೆ ಎಲ್ಲ ಕಿತ್ತೋಗಿತ್ತಿದೆಲ್ಲ. ಇವಾಗ ಚೆನ್ನಾಗಿ ಮಾಡೋರೆ ನೋಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ದರೆ ಇದೇ ಥರ ಇನ್ನೂ ವೀಡಿಯೋಗಳನ್ನ ಮಾಡ್ತಾಯಿರ್ತೀನಿ, ಒಳ್ಳೊಳ್ಳೆ ಜಾಗ ತೋರಿಸ್ತಾ ಇರ್ತೀನಿ ನಿಮಗೆಲ್ಲ. ನೋಡ್ಬೋದು ನೀವು ಇಲ್ಲಿಂದ ಮತ್ತು ಇಲ್ಲಿಂದ ಮೆಟ್ಲಿದ್ದಾವೆ ಊರೊಳಗಡೆ ಹೋಗೋಕೆ. ಇವಾಗ ಸಾಯಂಕಾಲ ಆಗಿದೆ, ಹೋಗೋಕ್ಕಾಗಲ್ಲ. ನಾವು ಅಲ್ಲಿ ಪಾರ್ಕಿಂಗ್ ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕು. ಆಟೋ ಸಿಗಲಿಲ್ಲ ಅಂದರೆ ನಡ್ಕೊಂಡೇ ಹೋಗ್ಬೇಕು. ಇಲ್ಲಿ ಯಾರು ಎಲ್ಲ ಜೊತೇಲಿ ಬಂದಿರ್ತಾರೆ, ಆಲ್ಮೋಸ್ಟ್ ಲವರ್ಸು ಇಲ್ಲ ಫ್ರೆಂಡ್ಸು. ಸಿಂಗಲಾಗಿ ಯಾರೂ ಬರೋದಿಲ್ಲ. ನಾನು ಸಿಂಗಲಾಗಿ ಬಂದಿದ್ದೀನಿ. ಸಿಂಗಲಾಗಿ ಬಂದಿದ್ರು ಯಾವುದೋ ನನ್ನ ಪುಣ್ಯ ಆಟೋ ಸಿಕ್ಕಿದೆ. ಬರ್ಬೇಕಾದ್ರೆ ಯಾವುದೋ ಆಟೋ ಸಿಗಲಿಲ್ಲ. ಬರ್ರಿ ನೋಡೋಣ, ಯಾವುದಾದ್ರು ಆಟೋ ಸಿಕ್ಕರೆ ಆಟೋದಲ್ಲಿ ಹೋಗ್ತೀನಿ, ಇಲ್ಲ ಬಸ್ ಇದ್ದರೆ ಬಸ್ಸಲ್ಲಿ ಹೋಗ್ತೀನಿ. ಯಾವುದೋ ಒಂದು ನಂದಿನಿ ಪಾರ್ಲರ್ ಇದೆ, ಎಲ್ಲೆಲ್ಲೋ ನಂದಿನಿ.
हाँ, फॉरेस्ट का काम भी वो लोग को ही दे दिया है। जो पहले जो निकालता है प्लास्टिक उठाना है और दारू पूरा करना है।
ನಂದಿನಿದು ಇಲ್ಲೊಂದು ಪಾರ್ಲರ್ ಇದೆ.
हाँ, सभी वो इतना बोला है, बाद में ये सब कटिंग करना ये सब उन लोग का ही दे दिया।
हाँ, पहले नहीं करता था ना उन लोग।
ಕಾಫಿ ಟೀ ಎಲ್ಲ ಸಿಗುತ್ತಾ ಇಲ್ಲಿ?
हाँ, ಸಿಗುತ್ತೆ ಸಿಗುತ್ತೆ.
ಕಾಫಿ ಟೀ ಜ್ಯೂಸ್ ಎಲ್ಲ ಸಿಗುತ್ತೆ, ಐಸ್ ಕ್ರೀಮ್ಸು ನಂದಿನಿದು ಎಲ್ಲಾದರೂ ನಂದಿನೇನೆ.
ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ, ಬೆಂಗಳೂರಿಂದ ನಂದಿ ಬೆಟ್ಟಕ್ಕೆ ಬಂದೀನಿ ಅಂತ. ನಂದಿ ಬೆಟ್ಟದಲ್ಲೂ ನಂದಿನಿನೇ. ಇಲ್ಲಿಂದ ಯಾವುದು ಇಲ್ಲ ಇನ್ನು ಪಾರ್ಕಿಂಗ್ ಪ್ಲೇಸು ಮಿನಿಮಮ್ ಅಂದರೆ 1 ಕಿಲೋಮೀಟ್ರ್ ಇರ್ಬೋದು. ಇಲ್ಲಿಂದ ಒಂದು ಶಾರ್ಟ್ ಕಟ್ ಇದೆ, ಮೆಟ್ಲಲ್ಲೇ ಇಳ್ಕೊಂಡು ಹೋಗೋಣ. ಬರ್ಬೇಕಾದ್ರೆ ರೋಡೆಲ್ಲ ತೋರಿಸಿದ್ದೀನಿ ನಿಮ್ಗೆ. ಸ್ಟೆಪ್ಪಲ್ಲಿ ಇಳ್ಕೊಂಡು ಹೋಗೋಣ. ಸ್ಟೆಪ್ಪಲ್ಲಿ ಇಳ್ಕೊಂಡು ಹೋದ್ರೆ ಸ್ವಲ್ಪ ಹತ್ರ ಆಗುತ್ತೆ. ಟೈಮ್ ಬೇರೆ ಆಗಿದೆ. ಇಲ್ಲೊಂದು ಫಿರಂಗಿ ಇದೆ, ಏನೋ ನೋಡಿ, ಇತ್ ಕಡೆ ಒಂದು ಹತ್ತು ಕಡೆ ಒಂದು ಇಕ್ಕವ್ರೆ.